Hello, welcome back to my YouTube channel. ನಾವಿವತ್ತು ಒಂದು ಪ್ಲೇಸ್ಗೆ ಹೋಗ್ತಾ ಇದೀವಿ. ಎಲ್ಲಿ ಅಂತ ಆನ್ the way ಹೋಗ್ತಾ ಹೇಳ್ತೀನಿ, ಬನ್ನಿ ಫ್ರೆಂಡ್ಸ್.
ಎಲ್ಲರಿಗೂ ಓಂ ಶಾಂತಿ. ನಾವ್ ಇಲ್ಲಿ ಮುಂದೆ.
ಬಾ ಇಲ್ಲಿ ಬೇಗ ಮುಂದ್ಗಡೆ ಕೂತ್ಕೋ.
ಓಂ ಶಾಂತಿ ಅಣ್ಣರೇ, ಓಂ ಶಾಂತಿ.
ಓಂ ಶಾಂತಿ, ಓಂ ಶಾಂತಿ. ನಾವೀಗ ಕಬಿನಿ ಡ್ಯಾಮ್ ವಿಸಿಟ್ ಮಾಡಕ್ ಹೋಗ್ತಾ ಇದೀವಿ.
ಹಾ ಹಾ
ಕಬಿನಿ ಜಲಾಶಯ, ಮುಂಗಾರು ಮಳೆಯ ನೀರು ಬಂದಿದೆ, ನಾನು ನೋಡ್ಲಿಕ್ಕೆ ಹೋಗ್ತಾ ಇದೀವಿ. Okay, come with us, will show you. ಯಾಕೆ ಕೊಡೋಣ? ಹಾಂ,
ನಾನು ಯಾರು ಅನ್ಕೊಂಡೆ.
ಅಚ್ಚಾ, ಇಲ್ಲಿ ನೀರಿದೆ, ಇಲ್ಲಿ ನೋಡೋಣ ಬನ್ನಿ ಹತ್ರ ಹೋಗಿ. ಅಲ್ಲಿ ಕಾಣೋದಾದ್ರೆ ಅಷ್ಟೇ ಅಂತೆ, ಗೇಟ್ ನೀರನ್ನು ಬಿಡ್ತಾ ಇಲ್ಲ ಅವ್ರೇನು. ಇದೇ ಸೈಡಿಗೆ ಹಾಕ್ತಿದ್ದಾಳೆ
ಪ್ರವೇಶವಿಲ್ಲ.
ಅಂಗಡಿ.
ಗಾಡಿ, ಅಲ್ಲಿಗೆ ಹೋಗುತ್ತೆ ನೋಡೋಣ ತಳಿ,
ಹೋಗುತ್ತಣ್ಣ.
ಅಲ್ಲಿಗೆ ಹೋಗೋಣ. ಇದೇ ಕಪಿಲ ಇದೇನೋ. ಓಕೆ, ಬನ್ನಿ ನೋಡೋಣ. ಎಲ್ಲ ಸೆಕ್ಯೂರಿಟಿ ರೂಮು ಅಲ್ಲಿ ನೀರ ಹತ್ರ ಹೋಗೋಣ ಬನ್ನಿ.
ಇದೇ ಡ್ಯಾಮ್ ನೋಡ್ಕೊಳ್ಳಿ ಎಲ್ಲ, ಇದೇ ಡ್ಯಾಮು. ಇನ್ನು ಮುಂದಕ್ಕೆ ಹೋಗಲ್ಲ. ಈ ಡ್ಯಾಮ್ ನೋಡಕ್ ನಾವ್ ಅಲ್ಲಿಂದ ಇಲ್ಲಿಗೆ ಬಂದಿದ್ವಿ.
ಓ, ಇಳಿತಾನೆ ಇದೀರಾ?
ಅಲ್ಲಣ್ಣ, ಇಲ್ಲಿ ನೋಡಿ, ಇಲ್ಲಿ ಇರೋದು ಫೋರು ಏಯ್ಟು ಹನ್ ಹತ್ತು ಜನ ಬಂದಿದ್ದೀವಿ ಟೋಟಲಿ. ವಾಟರ್ ವಾಟರ್ ಬನ್ನಿ, ನೀರಿಗೆ ಹೋಗಿ ಬನ್ನಿ ಎಲ್ಲ. ಒಂದ್ ನಿಮಿಷ ಹಿಡಿದು ಹತ್ತಿ ಸೀಟ್ ಸೆಟ್ ಆಗಿತ್ತು ಎಲ್ಲರಿಗೂ. ಕಬಿನಿ ಜಲಾಶಯ ಅಥವಾ ಕಪಿಲ ಜಲಾಶಯ ಅಂತ ಹೇಳ್ತಾರೆ. ಇಲ್ಲಿ ನಾವು ನೀರು ಚಾನಲ್ ನೀರು ಬರ್ತಾ ಇತ್ತು, ಅದು ನೋಡ್ಲಿಕ್ಕೆ ಬಂದಿದ್ದೀವಿ. ನಾವು ಹತ್ತು ಜನ ಬಂದಿದ್ದೀವಿ ಬಾಬನ್ ರಥ ತೆಗೆದುಕೊಂಡು. ಎಲ್ಲರೂ ಕೂಡ ನೀವು ನೋಡಿ, ಅಲ್ಲಿಂದನೇ ಎಂಜಾಯ್ ಮಾಡಿ. Okay, enjoy from there. Snap ತಗೊಳ್ಳಿ.
ಒಳಗಡೆ ಏನ್ ಬೇಡಪ್ಪ.
ನೀರು ಎಷ್ಟು ಸ್ವಚ್ಛ ಇದೆ ನೋಡಿ.
ತಣ್ಣಗಿದೆ ನೀರು ನೋಡಕ್.
ನೀರು ಚೆನ್ನಾಗಿದೆ.
ನಾಳೆ ಇಟ್ಬಿಡ ನೀರು. ಇವ್ರು ಚಪ್ಪಲಿ ಹಾಕೊಂಡು ಇಳ್ದು ಬಿಟ್ಟಾರ ನಮ್ಮ ಥರ.
ಅಲ್ಲಿಂದ ಇನ್ನೂ ಚೆನ್ನಾಗಿ, ಅಲ್ಲಿ ಚೆನ್ನಾಗಿರ್ತದೆ. ಮುಂದಕ್ಕೆ ಹೋಯ್ತಾ ಗಲೀಜಾಗೋದು.
ಬನ್ನಿ ಬನ್ನಿ ಬೇಗ ಬನ್ನಿ.
ಬೇಗ ಬನ್ನಿ, ಬೇಗ ಬನ್ನಿ.
ಬಾಗಣ ಬಿಟ್ರಾ? ಬಾಗಣ ಬಿಡ ಬಾಗಣ
ಬಾಗ್ಲ ಬಿಟ್ರಾ?
ಹುಷಾರು ಹುಷಾರು ವಿನಾಯಕ, ಡ್ರೆಸ್ ಎಲ್ಲ ಒದ್ದೆ ಮಾಡ್ಕೋಬೇಡಿ.
ನೀರ್ ಹಾಕ್ತಾ ಹೆಂಗೆ ವಿಡಿಯೋ ಮಾಡ್ತಾವ್ರೆ.
ಹ್ಞೂ,
ಅಲ್ಲ, ಬಾಗಣ ಬಿಟ್ರಾ?
ಹತ್ತಿ ಹತ್ತಿ ಮೀನಕ್ಕ.
ಬಾಗಣ ಬಿಟ್ರಾ?
ಗಂಗಾದೇವಿ ಅಂತ
ನಾವು ಅರ್ಗೆ ಕೊಟ್ವಿ ನೀರು.
ಕಾವೇರಿ ಪೂಜೆ ಮಾಡಿ.
ಅರ್ಕೆ
ಕಾವೇರಿ ಪೂಜೆನ ಯಾರೋ
ಹಿಂಗ್ ಬಿಡ್ತೀನಿ, ತಗೊಳ್ಳಿ ಫೋಟೋ ಯಾರು ತಗೊಳ್ಳೋದಿದ್ರೆ. ನೀರು
ಯಾರೋ ಮೊಬೈಲ್ ಬಿಟ್ಟವ್ರೆ ನಮಗೋಸ್ಕರ.
ಅಂದ್ರು
ಇಲ್ಲೇ ತೆಗೀರಿ.
ದೇವ್ರ ಒಳ್ಳೆ ಬುದ್ಧಿ ಕೊಡ್ಲಿ ಎಲ್ಲರಿಗೂ.
ಜ್ಞಾನ ಗಂಗೆಯವ್ರೆ ನೀರಿಗೆ ಇಳಿದ್ಬಿಟ್ರು.
ದೇವ್ರ ಒಳ್ಳೆ ಬುದ್ಧಿ ಕೊಡ್ಲಿದ್ರೆ ಆಶೀರ್ವಾದ ಮಾಡೋದು.
ಇದೀನಿ.
ಕಬಿನಿ ಜಲಾಶಯ ನೀರು ಕುಡಿತಾ ಇದ್ದೀನಿ.
ಸೂಪರ್ ಆಗಿದೆ. ಮುಂಗಾರು ಮಳೆ ಬಂದಿದೆ, ನೀರು ಬಂದಿದೆ. ಕಬಿನಿ ನೋಡಕ್ ಬಂದಿದ್ದೀವಿ ನಾವು.
ನಿಮ್ಮ ತಗಡ ಹಂಗೆ ನಿಮ್ಮನ್ನೇ.
ಓಕೆ.
ಓ ಎಸ್, ಡನ್.
ನಾವೇ ನಿನ್ನವರು.
ಫ್ರಂಟ್ ಗೇಟಲ್ಲೇ ಬಿಡ್ಲಿಲ್ಲ ಅಂತ ಅಂದ್ಬಿಟ್ಟು ಬ್ಯಾಕ್ ವಾಟರ್ ಹತ್ರ ಹೋಗ್ತಾ ಇದೀವಿ.
ಫ್ರೆಂಡ್ಸ್, ಇಲ್ಲಿ ನೀರು ಓಪನ್ ಮಾಡಿಲ್ಲ, ಗೇಟ್ನ ಗೇಟ್ ಓಪನ್ ಮಾಡಿಲ್ಲ. ಹಂಗಿದ್ರು ಸ್ವಲ್ಪ ಬಿಟ್ಟಿದ್ದಾರೆ, ಅದನ್ನೇ ನೋಡ್ಕೊಂಡು ಹೋಗಕ್ಕೆ ಅಂತ ಬಂದಿದೀವಿ. ತುಂಬಾನೇ ನೀರ್ ತುಂಬ್ಕೊಂಡ್ಬಿಟ್ಟಿದೆ ಇಲ್ಲಿ, ನೋಡ್ಬೋದು ನಾವು.
ಅದೇ ಹದ್ದುಗಳ ಮೇಲೆ ಹದ್ದುಗಳು ತುಂಬ್ತವೆ, ಕಾಯ್ತಾ ಇರ್ತಾವೆ ಅಲ್ಲಿ.
ಮೀನು ಮೀನ್ ಹಿಡ್ಕೋತವೆ ಅವು.
ಪಕ್ಕ ಕೈ ಮೀನು ಬಂದ್ರೆ ತಪಕ್ ಹಿಡ್ತಾವೆ ನೋಡಿ. ಎಲ್ಲ ಹಂಗೆ ಲೈನಿಂಗ್ ಅಂತ ಕೂತ್ಕೊಂಡು ಕಾಯ್ಕೊಂಡ್ ಕೂತಾವ ಲೈನಿಗೆ.
ಹಾ
ವಿಡಿಯೋ ಮಾಡಿ ವಿಡಿಯೋ ಮಾಡಿ ಲೈನಿಗೆ ಕೂತವ. ವೇಟಿಂಗ್ ಲಿಸ್ಟು ತಿನ್ನಕ್ಕೆ ಬಂದವು ಮೀನು ಹುಳ ಪಳ ಅಲ್ಲಿ ಒಳಗಿನ ಬರ್ತಾವಲ್ಲ.
ಹೋ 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 ಅದು ಕೊಕ್ರೆ ಅಲ್ವಾ ಅಣ್ಣವ್ರೆ?
ಹಾ, ಕೊಕ್ರ ಎಲ್ಲವೇ ಎಲ್ಲ ನೋಡಿ.
ಕೊಕ್ರೆ ಜೊತೆನೂ ಇದೆ ಅಲ್ವಾ?
ಅವು ಹದ್ದುಗಳು, ಆ ಗರುಡ ಸಮಯದ ಅವೆಲ್ಲವೇ ಎಲ್ಲ ಬೇಟೆ ಮಾಡ್ತಾ ಕೂತ್ಕೊಂಡು ಕಾಯ್ತಾ ಇರ್ತಾವೆ ಹಿಂಗೆ.
ನೋಡಿ ಎಷ್ಟ್ ಚಂದ ಕೂತಿದ್ದಾವೆ.
ಲವಕ್ ಹಿಡ್ತಾವೆ. ನಾವೇನ್ ಕೂತವಲ್ಲ ಹಂಗ ಅವು ಕೂತವೆ. ನಾವು ಕೂತವಲ್ಲಿ ಅವು ಕೂತವೆ, ಕಾಯ್ಕೊಂಡ್ ಕೂತಾವು. ಬುದ್ಧಿ ಅಂತ ಹೋಗ್ತವೆ. ಬುದ್ಧಿ ಗೊತ್ತಾಗುತ್ತೆ. ಮೀನು ಲೇಟಾಗಿ ಬಂದವು, ಒಳ್ಳೆ ಮೀನು ಸಿಗಲ್ಲ ಅವನಿಗೆ. ನೋಡಿ, ಮೀನು ಬಿದ್ದು ಬಂದಾಗ ಅನ್ಕೊಂತ ಕೆಲವು ಹಾಕಿ ಸೇರ್ಕೊತಾವು, ನೀರು ಬರ್ತವೆ, ನಾವು ಲಬಕ್ ಮಾಡ್ಬಿಡ್ತಾವೆ ಸೆಕೆಂಡ್. ಸಮುದ್ರ ಪಕ್ಕದಲ್ಲಿ ಹೋದಾಗ ಜಾಗೆ ಹದ್ದು ಜಾಸ್ತಿ ಇರ್ತಾವಲ್ಲಿ, ಅವು ಸಿಗ್ತಾ ಇರ್ತಾವು. ಸಮುದ್ರದಲ್ಲಿ ಲೇಟಾಗಿ ಬಂದ್ಬಿಡ್ತಾವಲ್ಲ ಮೀನು, ತೊಂದರೆ ಆಗೋದು ಏಟಾಗೋದು.
ಒಂದು ಕೊರತೆ ಸಾಕು ಹೋಗ್ಬಿಡ್ತದೆ, ಹೊರ ತೆಗಿಲ್ಲ ಅವರು.
ಹ್ಮ್
ಆಟೋಮೆಟಿಕ್ ಆಲ್ ಇದೆ ನೋಡಿ. ಮತ್ತೆ ಈ ಕಡೆ ಲಾಸ್ಟ್ ಈ ಗೇಟ್ ಅವೆ, ಇದೊಂದು
ಇದು ಚಿಕ್ಕದ ಅನ್ಸುತ್ತಲ್ವಾ ಎರಡು?
ಅದು ಸಣ್ಣ ಗೇಟ್. ಈಗ ನಾವು ಅಲ್ಲಿ ಕೆಳಗಿಳಿದು ಒಳಗೆ ಬರ್ಬೋದು ಕೆಳಗಿಂದ, ಗೊತ್ತ ನೋಡಿದ್ರಾ?
ಹೆಂಗೆ ಹೋಗ್ಬೋದಾ?
ನೋಡಿಲ್ಲ? ಒಳ ಮೇಲೆ ಇರ್ತದೆ, ಕೆಳಗೆ ಸೇತುವೆ ಇದೆ.
ಹಾ, ಮೇಲ್ಗಡೆ ಬರ್ಬೋದಲ್ವಾ?
ಕೆಳ ಅಲ್ಲಿಂದ ಬಂದು ಈ ಕಡೆ ಹಾ ಮೇಲೆಲ್ಲ ಕೆಳಗುವೆ ಕೆಳಗುವೆ ಸೇತುವೆ ನೀರು ಮೇಲೆ ಬರ್ತಾ ಇತ್ತು ಈಗ.
ಮೇಲ್ಗಡೆ ಬರ್ಬೋದು ಮತ್ತೆ. ಹಾ
ನಾಲ್ಕು ಗೇಟು ಸಣ್ಣ ಡ್ಯಾಮ್, ನಾಲ್ಕು ಗೇಟು.
ಹಾ,
ಕೆ ಆರ್ ಎಸ್ ಎಷ್ಟೊಂದು ಗೇಟವೆ, ಅದು ತಣ್ಣಗೆ ದೊಡ್ಡದು ದೊಡ್ಡ ಡ್ಯಾಮ್ ಅದು.
ಕೆ ಆರ್ ಎಸ್ ಚೆನ್ನಾಗಿರುತ್ತೆ ಇದಕ್ಕಿಂತ.
ಉಳೋಗ್ಬಿಟ್ರೆ ಈಗ ಮಣ್ಣು ಕಮ್ಮಿ ತುಂಬ್ಕೊಂಡು ತುಂಬ್ಕೊಂಡೆಲ್ಲ ಮುಳುಗೋಗಿದೆ, ಮಣ್ಣು ತುಂಬ್ಕೊಂಡು ಉಳೋಗಿದೆ ಅಲ್ಲ, ಅದು ನೀರು ಕಮ್ಮಿ ಹಿಡಿತದೆ ಈಗ.
ಹ್ಮ್ ಹಾ, ನಡಿಯಕ್ಕೆ ಆಗಲ್ಲ.
ಜೋಪಾನ ಜೋಪಾನ ನೀರೆಲ್ಲ ಬಂದು ಬಂದು ಎಲ್ಲ ಕೊಚ್ಚಿ ಮಣ್ಣೆಲ್ಲ ಕೊಚ್ಚಿದೆ.
ಕುತ್ಕೊಳ್ಳಿ, ಏನಾರ ಮಾಡ್ಕೊಳ್ಳಿ, ನೀರು ಮುಖಕ್ಕೆ ಹಾಕೊಳ್ಳಿ, ಕೈ ಕಾಲು ತೊಳ್ಕೊಳ್ಳಿ, ಏನಾಗಲ್ಲ.
ಕುತ್ಕೋಬೋದಾ?
ಇಲ್ಲಿ ಬನ್ನಿ, ಬರ್ತೀರಿ.
ಏನಾರ ಮಾಡ್ತಾರೆ.
ಅಲ್ಲಿ ಕಾಲ್ ಬಿಟ್ಕೊಂಡು ಕುತ್ಕೊಳ್ಳೋ ಕುತ್ಕೋಬಹುದು. ಒಂದ್ ಹಗ್ಗ ತಂದ್ರೆ ಕಟ್ಟ ಹಾಕೊಂಡ್ಬಿಟ್ಟು ಹಿಡ್ಕೊಬೋದಿತ್ತಲ್ಲ.
ಅಣ್ಣ
ಓ, ಆರಾಮಾಗಿ ಕುತ್ಕೊಂಡ್ಬಿಟ್ಟಿದ್ದೀರ.
ನಾನೇ ದೊಡ್ಡವನು, ಚಿಕ್ಕವನು. ಅಣ್ಣಯ್ಯ ಈ ಕಡೆ ಈ ಕಡೆ ಅಕ್ಕಯ್ಯ, ನೀರು ಕುಡಿಬೋದು, ಕುಡಿಬೋದು ನೀರು. ಕೆಮ್ಮಾದ್ರೆ ಹೋಗ್ತಾವು.
ನಾನು ನಿಂಗೆ ಕೈ
ಓ ಮೀನಾಕ್ಷಿ.
ನೀರೇ ಇಲ್ಲ.
ಸೈಡಿಗೆ ಸೈಡು, ಸೈಡಿಗೆ ಸೈಡು.
ಅಲ್ಲಿ ಹಾಯ್ ಹೇಳಿ ಎಲ್ರು. ಹಾಯ್.
ಕುತ್ಕೊಂಡ್ಬಿಡ್ಬೇಕು.
ತಾತ ಬನ್ನಿ.
ಈ ಕಡೆ ಸೈಡ್ ಬರಕ, ಸೈಡ್ ಬರಕ ತಾತ.
ಇಲ್ಲ, ಆ ಕಡೆ ಹೊಟ್ಟೆ.
ನಾ ಓಡ್ಬಿಡ್ತೀನಿ, ನಾ ಓಡ್ತೀನಿ ಇವಾಗ.
ಕಲ್ಪನಕ್ಕೆಲ್ಲ ಅಂಜೋಗ್ಬಿಟ್ಟವ್ರು. ಸ್ನಾನ ಮಾಡ್ದಂಗ ಅವ್ರ.
ಬೈ, ಎಲ್ಲ ಸ್ನಾನ ಮಾಡ್ಕೊಂಡ್ ಬಂದಿ.
ಕಲ್ಪನಕ್ಕಂದಿಲ್ಲ ಸ್ನಾನ. ಕಲ್ಪನಕ್ಕ, ಟೈಮ್ ಆಯ್ತು, ನಾಲ್ಕು ಗಂಟೆ ಕೂತಿರಿ ಎಲ್ಲ.
ಟೈಮ್ ಆಯ್ತು.
ಆ ಕಡೆ ಹೋಗಿ ತುಂಬಾ ಚೆನ್ನಾಗಿರ್ತಿತ್ತಪ್ಪ ಅಲ್ವಾ?
ಹೌದು, ಅಲ್ಲಿ.
ಅಣ್ಣ, ಅಣ್ಣ, ಬನ್ನಿ ಇಲ್ಲಿ. ಏ, ಇಲ್ಲಿ ಬನ್ನಿ ಇಲ್ಲಿ. ಇಲ್ಲ, ಇಲ್ಲ, ನೀವು ಇಲ್ಲಿ ಪಕ್ಕದಲ್ಲಿ ಹಚ್ಚಿನಿ.
ಅಣ್ಣವ್ರೆ, ಹೊಡೀರಿ.
ಹಸಿ ಆದ್ರೂ ಪರವಾಗಿಲ್ಲ, ಕುತ್ಕೊಂಡ್ಬಿಡಿ. ಇಲ್ಲಿ ಇಲ್ಲಿ ನೀರು ಹಿಡಿಬೇಕು. ರೆಡಿ, ಒನ್ ಟೂ ತ್ರೀ.
ಹಾ.
ಅಯ್ಯೋ, ಮಳೆ ಹೋಗ್ಲಿಲ್ಲ. ತಪ್ಪಡೆ ಹೇಳ್ಬೇಕು.
ಓ.
ಇಲ್ಲಿ ಕುತ್ಕೊಳ್ಳಿ ಅಕ್ಕ. ಆ ಕಡೆ ಎಲ್ಲ ಹೋಗ್ಬೇಡಿ.
ಜಾಸ್ತಿ ಹೋಗ್ತಾನೆ.
ಈ ಕಡೆ ಕಾಲ ಕಳಿ.
ಜಂಪ್ ಮಾಡುತ್ತೆ, ಎರಡಕ್ಕೆ ಹೋಗ್ತಾನೆ.
ಅಯ್ಯೋ, ಈ ಕಡೆ ಈ ಕಡೆ ಅದಲ್ಲ ಜಾಸ್ತಿ ಇರ್ತದ.
ಹೈಟ್ ಕಡಿಮೆ ಇದೆ ಅಲ್ಲ.
ನೋಡಿ ಹೆಂಗ್ ಲೈನ್
ಅಲ್ಲಿ ಹಸುಗಳು ಹಿಡ್ಕೊಳ್ಳಿ, ಚೆನ್ನಾಗಿ ಕಾಣುತ್ತೆ.
ಈಗ ಅಲೆ ಜಾಸ್ತಿ ಆಯ್ತು ನೋಡಿ. ನಾವು ಬಂದಾಗ ಅಷ್ಟು ಅಲೆ ಇರ್ಲಿಲ್ಲ, ಈಗ ಅಲೆ ಜಾಸ್ತಿ.
ಅಲ್ಲಿ ನೋಡಿ ಎಷ್ಟು ಆಯ್ತು.
ಈಗ ಜಾಸ್ತಿ.
ಕಾಲು ಮಣ್ಣು ಕೆಳಗೆ ಬೀಳ್ತಾವೆ ಅಕ್ಕ, ಕಾಲು ಕೆಳಗೆ ಬೀಳ್ತವೆ. ಈಗ ಎಸಿತೀನಿ ನೋಡಿ ಈಗ. ಓಂ ಶಾಂತಿ. ಹಾ, ತಗೊಳ್ಳಿ. ಏನಪ್ಪ ಇವರು ಕಬಿನಿ ಜಲಾಶಯ ನೀರ್ ಮುಟ್ಬಿಟ್ರು ಇವರು ಬೆಂಗಳೂರು. ಹಸುಗಳಿಗೆ ನೀಟಾಗಿ ಇಟ್ಕೊಳ್ಳಿ. ಅಯ್ಯೋ, ಅಜ್ಜಿ ನೋಡಮೇಲೆ ಅಜ್ಜಿ ದಪ್ಪ ಹಾಕೋದು. ಅಯ್ಯೋ, ದಪ್ಪ.
ನಾನು ಬಂದೆ.
ಸ್ಮೈಲ್, ಸ್ಮೈಲ್, ಓಂ ಶಾಂತಿ. ಸ್ಮೈಲ್. ಯೂಟ್ಯೂಬ್ ಹಾಕಿ ನಮ್ಗಪ್ಪ.
ಓಕೆ.
ಓಕೆ.
ಅಂಕಲ್, ನೀರ್ ಕಾಣಿಸ್ತಾ ಇಲ್ಲ.
ಸೂಪರ್ ಸೂಪರ್. ಕಬಿನಿ ಕಬಿನಿ ಜಲಾಶಯ.
ಆ ಕಡೆ ನಿಂತ್ಕೊಂಡ್ರಪ್ಪ.
ಏ ದಿನ ಓಡಾಡ್ತಾ ಇದ್ರೆ ನಮ್ಗೆ ಅನ್ಸಲ್ಲ, ನನ್ಗೆ ಎಷ್ಟು ಭಯ ಆಗ್ತದೆ ಇಲ್ಲಿ. ಎಷ್ಟು ಚೆನ್ನಾಗಿ ಹೋಯ್ತಾ ಐತೆ ನೀರು. ಹೆಂಗ್ ಆಡ್ತಾ
ಓಂ ಶಾಂತಿ.
ಶಾಂತಿ.
ಹೌದು, ಇಲ್ಲಿ ಡ್ಯಾಮ್ ನೋಡಕ್ಕಂತ ಬಂದ್ವಿ, ನೋಡಿದ್ರೆ ಮಳೆನೇ ಸ್ಟಾರ್ಟ್ ಆಗ್ಬಿಟ್ಟಿದೆ. ತುಂಬಾನೇ ಗಾಳಿ ಬೇರೆ ಇದೆ, ಮಳೆ ಎರಡೂನು ಇದೆ. ಏನಾಯ್ತು?
ಇಲ್ಲಿ ನೋಡ್ದ ಬಾ ಗುಡಿ ನೋಡ್ಕ. ಅಯ್ಯೋ, ಅಲ್ಲಿ ಅದು ಒಂದು ಹೋಗೈತಲ್ಕ, ಒಂದು ಒಂದು ಪೋಯ ಏ ವಿಡಿಯೋ ಮಾಡಿ. ಅಲ್ಲ ಅಲ್ಲ ಅಲ್ಲ, ಒಂದು
ಹಳ್ಳ ನೋಡ್ಕೊಂಡ್ ಬರ್ಬೇಕಲ್ವಾ ನೀವು?
ಒಂದು ಹೋಯ್ತು, ಒಂದು ಪೋಯ ಅಲ್ಲ ಅಲ್ಲ ಕಡೆ ಇಲ್ಲ.
ಅವ್ರು ನೋಡ ಅಲ್ಲೂ.
ಅವರು ಒಂದೊಂದು ಕಡೆ
ಇಲ್ಲಿ ಇಲ್ಲಿ.
ಐತೆ ಅಕ್ಕ, ಸೈಡ್ ಬನ್ನಿ, ಮುಂದೇನೋ ಐತೆ ನೋಡ್ಕೊಳ್ಳಿ ಆಮೇಲೆ.
ಇಲ್ಲಿ ಬಂದಾಗ ಸುತ್ಕೊಳ್ಳೋಕೆ ರೆಡಿ ಇಲ್ಲ, ಅಲ್ಲಿಗ ಒಂದು ಭಯ ಆಯ್ತು, ಹೇಳೋದೇ ಇಲ್ಲ. ನಾನು ಆರಾಮ್ ಬಂದು ಭಯ ಆಗೋಯ್ತು, ಗಾಳಿ ತಡ್ತಾ ಹೇಳಕ್ಕೆ. ಆ ರಮಕ್ಕ ಫೋನ್ ಅಲ್ಲಿ ನನಗೆ, ರಮಕ್ಕ ಏನ್ ರಾಮ್ ಹೇಳ ನೀವಿದ್ರಂತಲ್ಲ, ನಮ್ಮ ಮಗಳು ನಮ್ಮ ಹುಡುಗಿ ಹೆಂಗ್ ಬಿಡ್ತು ಒಂದ್ ಮಾತು
ಬೆಂಡೆತ್ತಿ ಬಿಡ್ತಾರ ಆಮೇಲೆ. ಅದು ನಾನ್ ಬಿದ್ದಿದ್ರೆ
ಬೆಂಡಿದ್ರೆ ನನ್ ಬೆಂಡ್ ಹತ್ತದಾರ ಇದ್ದಾರ ನೀವು, ನಾವ್ ಬೆಂಡು ಇನ್ನ ನಾವು ಅಟ್ಯಾಚ್ಮೆಂಟ್. ಹಬ್ಬ
ಇಲ್ಲಿ ಇಳಿಲೇ ಇಲ್ವಲ್ಲ ಅಕ್ಕವ್ರೆ?
ಎಂಜಾಯ್ ಸಾಕಮ್ಮ. ಬೋಟಿದೆ
ತೆಪ್ಪ ಇದೆ.
ಅಣ್ಣ ತೆಪ್ಪ ಯಾರು ಓಡ್ಸಲ್ಲ? ಓಡಿಸ್ತೀರಿ ಈಗ? ಎಷ್ಟು ಒಬ್ಬ ಸೀಟ್ಗೆ ಕೇಳಕ್ಕೆ ಅಷ್ಟೆ.
ಈಗ
ಮಳೆ ಬಂದ್ಬಿಡ್ತಂತೆ, ಮೊದ್ಲೇ ಬಂದಿದ್ರೆ ಕರ್ಕೊಂಡು ಹೋಗು ನಿಂತಾರೆ.
ಆಗ್ಲೇ ಬಂದಿದ್ವಿ, ಅವರೇ ಇರ್ಲಿಲ್ವಲ್ಲ.
ನೀವ್ ಇರ್ಲಿಲ್ಲ ಅಣ್ಣ.
ಅಲ್ವಾ? ಏನು ಇರೋದು ಅಂತ ಇವಾಗ ಹೋಗಲ್ಲಮ್ಮ. ಅಣ್ಣ ನಮ್ಮನ್ನೆಲ್ಲ ಕರ್ಕೊಂಡು ಹೋಗ್ಬಿಡಿ.
ಅಲ್ಲ ನಮ್ಮ ಈ ದಡದಿಂದ ಅಲ್ಲಿ ಕರ್ಕೊಂಡು ಹೋಗ್ತೀರಾ? ನೀರ್ ಜಾಸ್ತಿ ಆಗ್ಬಿಟ್ಟೈತಾ?
ಅಲ್ಲಿ ಕುತ್ಕೊಂಡಿರ್ತೀವಿ ಸುಮ್ನೆ ಒಂದ್
ನಾವ್ ಅವಾಗ್ಲೇ ಬಂದಿದ್ವಿ, ನೀವ್ ಇರ್ಲಿಲ್ಲ.
ಅಣ್ಣ ಕರ್ಕೊಡ.
ನೀರ್ ಜಾಸ್ತಿ.
ನೀರ್ ಜಾಸ್ತಿ ಇದೆ ಅಂತ. ಇಲ್ಲೇ ಇಲ್ಲೇ ಹಿಂಗ ಹಾಕ್ಬಿಟ್ಟು ಹಿಂಗ್ ತಿರ್ಗಿಸಿ.
ನೀವ್ ಹೋಗ್ಬೇಕಾ?
ಆ? ಆ?
ಏ
ಏ ಇಲ್ಲೇ ಹೋಗಲ್ಲ ಅಂತೆ, ಇಲ್ಲೇ ನಾ.
ಏ ಬೇಡ ಬೇಡ
ಹಾ ಬನ್ನಿ ಶಿವ ಅಂತ ಬಾಬಾ.
ಇನ್ನೊಬ್ರು ಇನ್ನೊಬ್ರು ಅಕ್ಕವ್ರೆ.
ಗೀತಾ ಭಾಷೆ ನಾಲ್ಕೈದು ನಾನು ಗೀತಾ ಭಾಷೆ ಮಾಡ್ಬೇಕು. ಗೀತಾ ಭಾಷೆ ನೆನಪಿರ್ಲಿ.
ಓ ನಿಧಾನ.
ನಿಧಾನ ನಿಧಾನ ನಿಧಾನ. ನೀವು ಹೋಗಿ ಬೇಗ, ನೀವು ಹೋಗಿ.
ನಾನು ಹೋಗಲ್ಲ.
ಅವ್ರು ಹೋಗಲ್ಲ ಅಂತೆ, ಅವ್ರಿಗೆ ಆಗಲ್ಲ ಅಂತ.
ನಾವು ಕುತ್ಕೋಬೇಕು.
ಏ ನೀರಲ್ಲಿ ಯಾಕೆ ಕಾಯಸ ಬರ್ತಾರಂತ ಅಕ್ಕಿ ಬಿಡ್ತಾರೆ ಅಲ್ಲಿ ಹೋಗಲ್ಲ.
ಮೂಲೆ ಮೂಲೆ ಕೂತ್ಕೊಳ್ಳಿ.
ಬೇಡ ಬಿಡಿ. ಕುಸು ನೀನ್ ಹೋಗಂಗಿದ್ರೆ ಹೋಗಮ್ಮ, ಯಾರಾದ್ರೂ ಒಬ್ರು ಹೋಗಿ.
ನೀವು ಹೋಗಿ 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 ಬೇಗ.
ಎಷ್ಟು ಅಂತ ಕೇಳ.
ಅಯ್ಯೋ ಬಟ್ಟೆ
ಕೇಳಿ ಕೇಳಿ.
ಹಸಿದೆ ಬೇಡ ಅಂತ.
ಬಟ್ಟೆ ಎಲ್ಲ ಇದಾಗುತ್ತೆ.
ಇನ್ಯಾರು ಹೋಯ್ತೀರಾ ಹೋಗಿ. ಏ ಇನ್ನ ಎರಡು ಸೀಟ್ ಅಂತೆ ಹೋಗ್ಬೋದಂತೆ ಹೋಗಿ ಮೀನಕ್ಕ.
ಬೇಗ ಬನ್ನಿ. ನನಗ್ ಭಯ.
ಹೋಗಿ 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 ಬೇಗ ಹೋಗಿ.
ಫೋಟೋ ಬಿಡ್ರ.
ಇಲ್ಲ ಇಲ್ಲ ಹೋಗಲ್ಲ ಹೋಗಿ.
ಇಟ್ಕೊಳ್ಳಿ ವಿಡಿಯೋ ಮಾಡಿ.
ಇಲ್ಲ ನೀನು ತಗೊಂಡೋಗಿ, ನೀನು ತಗೊಂಡೋಗಿ ಏನಾಗಲ್ಲ. ಹಾಂ ಆಯ್ತು.
ಬೇಡ ಜೊತೆಲಿ.
ಹ್ಞೂ
ಹೋಗು
ಬೇಡ, ಇಲ್ಲಿ ಅವರು ಹೋಯ್ತವ್ರು, ಭಯ ಆಗುತ್ತೆ.
ಬೇರೆ ಹೋಗಿ ಪರವಾಗಿಲ್ಲ.
ಹೋಗಮ್ಮ, ಕನ್ಸ್ಕಿರೋರು ಹೋಗಿ.
ಕೇಳಿ.
ಏ ಬಟ್ಟೆ ಇಲ್ಲ.
ಮೆಲ್ಲಿಗೆ ಹೋಗಿ, ಮೆಲ್ಲಿಗೆ, ಆರಾಮಾಗಿ.
ಅಲ್ಲ ದುಡ್ಡು ಎಷ್ಟು?
ಬಾಬಾ ನೆನಪಾಡಿ ಬಾಬಾ.
ಅಣ್ಣ ನೀವು ಹೋಗ್ತೀರಾ?
ನನ್ ತೆಪ್ಪನೇ ಬೇರೆ, ನನ್ ತೆಪ್ಪನೇ ಬೇರೆ.
ಇಲ್ಲ ನಾಲ್ಕೇ ಸೀಟು.
ಮಧ್ಯಕ್ಕೆ ಹೋಗಪ್ಪ, ಮಧ್ಯಕ್ಕೆ ಹೋದ್ರೆ ಮಧ್ಯಕ್ಕೆ ಹಾಕೊಂಡ್ಬಿಡ್ತದೆ. ಈಗ ಆಸೆ ಆಗುತ್ತಲ್ಲ ರಾಜಕ, ಹೇಳುವ ಬಾಬಾ ಇಷ್ಟೇ ತರ.
ಕಬಿನಿ ಜಲಾಶಯ, ಕಪಿಲಾ ನದಿ.
ಇಲ್ಲ ಇಲ್ಲ,
ಈ ಕಡೆ ನೋಡಿ, ಈ ಕಡೆ ನೋಡಿ ಎಲ್ಲ.
ನಾನು ವಿಡಿಯೋ ಮಾಡ್ತಾನೆ ನೋಡ, ವಿಡಿಯೋ ಮಾಡ್ತಾನೆ, ನಾನು ವಿಡಿಯೋ ಮಾಡ್ತೇನೆ ನೋಡಿ ಇಲ್ಲಿ ನೋಡಿ ನೋಡಿ.
ಓಂ ಶಾಂತಿ. ಹೋಗಿ ಬನ್ನಿ, ಒಳ್ಳೇದಾಗ್ಲಿ.
ಅಕ್ಕ ವಿಡಿಯೋ ಮಾಡ್ತಾ ಇದ್ದೀನಿ. ಅಲ್ಲಿ ಅಲ್ಲಿ ನೀರು ಹಾಕಲ್ಲ,
ಸಾಕು ಸಾಕು, ಜಾಸ್ತಿ ದೂರ ಹೋಗ್ಬಿಡಂತೀವಿ.
ಅಲ್ಲಿ ನೋಡಿ ಹಿಂಗೆ ಬರ್ತಾರೆ. ಆ ನೀರಿಗೆ ಹೋಗಲ್ಲ, ಉತ್ತರ ಬಿಡ್ತದೆ.
ಹ್ಞೂ ಸುಮ್ಮನೆ ಹಿಂಗೆ ಹೋಗಿ ಹಿಂಗೆ ಬರ್ತಾನೆ, ಅಲ್ಲೇ ಪಲ್ಟಿ ಹೊಡ್ಸ್ಬಿಟ್ಟು ಆ ಕಡೆಯಿಂದ ವೀಡಿಯೋ ಮಾಡೋಣ ಇರಿ ಹತ್ರದಿಂದ.
ಅದಕ್ಕೆ ಹೋದ್ರೆ ಹೋಗ್ಬಿಡ್ತದೆ ಈ ಕಡೆಗೆ ಹೋಗ್ಬಿಡ್ತಾರೆ ಅಷ್ಟೇ. ನೋಡಿ ಬುದ್ಧಿ ಅಂತ ಈಗ ಹಿಂಗೆ ಹೋಗ್ತಾರೆ. ಈಗ ಈ ಕಡೆಗೆ ಬಗಿಬೇಕು ಜೋರ.
ತಿರುಗಿಸಿ ಒಂದು ರೌಂಡ ಹಂಗೆ ಸರ್ರಂತ.
ಏರಿಬೇಕು, ನಡಿಬೇಕಲ್ಲ, ಏರಿ ಅಲ್ಲ ಡ್ಯಾಮ್ ಹತ್ಬೇಕಲ್ಲ. ಡ್ಯಾಮ್ ಡ್ಯಾಮ್
ನೀವೇ ಕುತ್ಕೊಂತೀರಾ?
ಮತ್ತೆ ತಲ್ಬಿಟ್ಟು ಹೋಯ್ತಾನಪ್ಪ.
ಬನ್ನಿ, ವಾಪಸ್ ಹೋಗೋಣ ಸುಮ್ಮನೆ ಯಾಕೆ? ಆಯ್ತಾ?
ಹೋಗೋಣ, ಗಾಡಿ ಓಡಿಸ್ತಾನ. ಹಿಂಗೆ ಹೋಗ್ಬೇಕಾ ವಾಪಸ್ಸು?
ಹಾ, ನಮ್ದು ಗ್ರೂಪು, ನಾವು ಭಗವಂತನ ಸೇವೆ ಮಾಡ್ಕೊಂಡು ಬಂದ್ವಿ, ಹಂಗೆ ಇಲ್ಲೇ ನೋಡೋಣ ಅಂತ ಹತ್ರ ಬಂದ್ವಲ್ಲ ಅಂತ ಬಂದ್ವಿ.
ಇಬ್ರು ನೋಡ್ತಿರ್ತಾರೆ ಹಿಂಗೆ ನಿಂತ್ಕೊಂಡು, ನೋಡಿ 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 ಅಂತ. ಎಷ್ಟು ಆಯ್ತಲ್ಲ ಎರಡು ಮೂರು ಕೇಸ್. ಇಲ್ಲೆಲ್ಲ ಅಲ್ಲಿ ಈ ಡ್ಯಾಮಲ್ಲಿ ಆಗಿಲ್ಲ,
ಮತ್ತೆ ಇನ್ನೊಂದ್ಸಲ ರಿಕ್ವೆಸ್ಟ್ ಮಾಡಿ ಕೇಳೋಣ ಬಿಡ್ತಾರೇನೋ ಫ್ರಂಟ್ ಗೇಟು ಅಂತ ಅಂದ್ಬಿಟ್ಟು ಹೋದ್ವಿ.
ಗೊತ್ತಾ? ಅಯ್ಯೋ ಹೋಗಿ ಬಾಗಿಲ
ಆದ್ರೆ ಅವರು ಬಿಡಕ್ ರೆಡಿನೇ ಇರ್ಲಿಲ್ಲ.
ಮಾಡೋದು
ಸೊ ಇನ್ನೇನು ಮಾಡೋದಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಅವ್ರು ಪೊಲೀಸ್ ಅವ್ರನ್ನ ಕೇಳಬೇಕು ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಾ ಇದ್ರು. ಸರಿ, ಮತ್ತೆ ಇನ್ನೇನು ಮಾಡೋದಕ್ಕಾಗಲ್ಲ ಅಂತೇಳಿ ಹೊರಡ್ತಾ ಇದ್ವಿ ಮತ್ತೆ ರಿಟರ್ನ್.
ಬಂದವ ಡ್ಯಾಮ್ ಚಿಕ್ಕದು ನೀರು ಈ ಕಡೆ ಜಾಸ್ತಿ ಬರೋದು. ಕೇರಳ ಕೊಡಗಿನ ಬಾಡ ನೀರು ಬರ್ತದೆ.
ನೀನೇ ನೋಡ್.
ಇಲ್ಲ ಹಸುವಾಗಿ ಬನ್ನಿ.
ಹೌದಾ ಅಕ್ಕ? ಮಾಡಿ ಡ್ರೆಸ್ ಹಾಕಿ ಹಸುವಿನ ವೇಷ ಹಾಕೊಂಬಂದ್ರೆ ಒಳಗೆ ಹೋಗು.
ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.